ಈ ಟ್ವೆಂಟಿ ಟೂ ಏಜ್ ಅಲ್ಲಿ ಈ ರ್ಯಾಪ್ ಬಗ್ಗೆ ಇಂಟ್ರೆಸ್ಟ್ ಬರಬೇಕು, ನೀವು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿದೀನಿ, ಹೌದು.
ಓಕೆ ಓಕೆ ಹೆಂಗೆ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾರಾ?
ರ್ಯಾಪ್ ನನಗೇನು ಅಂದ್ರೆ way of expressing your feelings and emotions ಅಂತ ನನ್ನ ಪ್ರಕಾರ. ಒಮ್ಮೆ ತಾಯಿಯಾಗಿ ನೋಡು ನಿನ್ನ ಜೀವನ ಪಾವನ.
ಕಾರಣ ನೀ ಕೇಳಬೇಡ ಹೆಣ್ಣಿನ ಜನ್ಮಕ್ಕೆ.
ರ್ಯಾಪ್ ಅಂದ್ರೆ ಡ್ರಗ್ಸ್ ಮಾಡೋದು, ಹುಡುಗಿರ್ ಶೋಕಿ, ಮತ್ತೆ ಹುಡುಗಿನ ಹುಡುಗಿರ್ನ ಅಂದ್ರೆ ಶಾರ್ಟ್ ಡ್ರೆಸ್ ಅಲ್ಲಿ ಎಕ್ಸ್ಪೋಸ್ ಮಾಡೋದು, ಆ ತರ ಅಂತ ಒಂದು ಮೈಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್
ಹನಿ ಸಿಂಗ್ ಆಗಿರ್ಬೋದು,
ಹ್ಮ್ ಹ್ಮ್ ಹ್ಮ್
ಅವ್ರು ಆಬ್ವಿಯಸ್ಲಿ ಪ್ರತಿಯೊಂದು ಟ್ರ್ಯಾಕ್ ಅಲ್ಲೂ ಹುಡುಗಿ ಬಗ್ಗೆ ಮಾತಾಡಿರ್ತಾರೆ, ನಶೆ ಬಗ್ಗೆ ಮಾತಾಡಿರ್ತಾರೆ, ಮ್ಯಾಕ್ಸಿಮಮ್ ಆಫ್ the track.
ಹ್ಮ್ ಇಲ್ಲಿ ರ್ಯಾಪರ್ಗಳಿಗೂ ಕೇರಳ ರ್ಯಾಪರ್ಗಳಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು,
ಕೇರಳ rapper ನೀವು ನೋಡಿರೋದು ಬೇಡನ್ ಆಗ್ಲಿ, ಡ್ಯಾಬ್ಸ್ ಅವರೆಲ್ಲ ಪೊಲಿಟಿಕ್ಸ್ ಮಾತಾಡ್ತಾರೆ, ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ.
ಬೇಡ, ಹೌದು.
ಈ ಡ್ರಗ್ಸ್ ಸೇವನೆ ಮಾಡಿದ್ರೆ ಮತ್ತೆ ಗಾಂಜಾ ಸೇದ್ರೆ ಮಾತ್ರ ರ್ಯಾಪ್ ಆಡಕ್ಕಾಗಲ್ಲ.
ಸೊ ನಾನ್ ಥಿಂಕ್ ಮಾಡ್ತೀನಿ, ನಮ್ಮನೇಲೂ ನನ್ಗೊಂದ್ ತಂಗಿ ಇದಾರೆ, ಅವ್ರಿಗೆ ಯಾರಾದ್ರೂ ಆತರ ಮಾಡಿದ್ರೆ ನಾವಂತೂ ಸುಮ್ನೆ ಇರ್ತಾ ಇರ್ಲಿಲ್ಲ. ಬಟ್ ಆ ಹುಡುಗಿ ಪೇರೆಂಟ್ಸ್ ಏನ್ ಮಾಡಿದ್ರು ಅಂದ್ರೆ, ಸೊಸೈಟಿಲಿ ನಮ್ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಕಾರಣದಿಂದ ಆ ಕೇಸನ್ನೇ ಮುಚ್ಚಾಕ್ತಾರೆ.
ವೀಕ್ಷಕರೇ ನಮಸ್ತೆ, Coorg Daily inside story ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀನಿ. ನಾನು ಇಸ್ಮಾಯಿಲ್ ಕಂಡಕೆರೆ. ಇವತ್ತು ನಮ್ಮೊಂದಿಗೆ Kodagu ಜಿಲ್ಲೆಯ ಉದಯೋನ್ಮುಖ rapper, ಕ್ರೀಡಾಪಟು ಮನೆಪಂಡ ಅಶ್ವಿನ್ ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ನಾವು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೀವಿ. Welcome Ashwin. Hi, ಚೆನ್ನಾಗಿದ್ದೀರಾ?
Thank you sir. ನಾವು ಚೆನ್ನಾಗಿ, ನೀವು ಹೇಗಿದ್ದೀರಾ?
Fine fine. Kodagu ಜಿಲ್ಲೆಯ ಒಂದು ಉದಯೋನ್ಮುಖ rapper ಅಶ್ವಿನ್ ಅವರು ಒಂದು ರ್ಯಾಪ್ ಮೂಲಕ ನಮಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಒಂದು ಒಳ್ಳೆ ರ್ಯಾಪ್ ಆಡ್ಬಿಡಿ.
ಸೊ ನಾನ್ ಮೊದಲಾಗಿ ನಾವು ನಿಮಗೆ thank you ಹೇಳ್ಬೇಕು ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ಸೊ ನಾನ್ ಯಾವ್ದಾದ್ರು ಟ್ರ್ಯಾಕ್ ಮೊದ್ಲು ಹಾಡ್ಬೇಕು ಅಂದ್ರೆ ನನ್ನ ಡೆಬ್ಯೂ ಟ್ರ್ಯಾಕ್ ಹೆಣ್ಣು ಭ್ರೂಣ ಹತ್ಯೆ ಅದನ್ನೇ ಹಾಡ್ತೀನಿ. ಸೊ ಅದು ಹೀಗೆ ಹೋಗುತ್ತೆ. ಹೆಣ್ಣು ಭ್ರೂಣ ಹತ್ಯೆ ನಿನ್ನೆ ನೂರು ಇಂದು ಸಾವಿರ, ಒಮ್ಮೆ ತಾಯಿಯಾಗಿ ನೋಡು ನಿನ್ನ ಜೀವನ ಪಾವನ, ಕಾರಣ ನೀನು ಕೇಳಬೇಡ ಹೆಣ್ಣಿನ ಜನ್ಮಕ್ಕೆ, ಕರ್ಮ ನೋಡಿಕೊಳ್ಳುತ್ತೆ ನೀನು ಬೆಲೆ ಕೊಡು ಮನುಷ್ಯತ್ವಕ್ಕೆ.
Okay, good.
Thank you.
ಎಷ್ಟು ವರ್ಷದಿಂದ ರ್ಯಾಪ್ ಮಾಡ್ತಾ ಇದ್ದೀರಿ?
ಸೆವೆನ್ ಟು ಏಟ್ ಇಯರ್ಸ್ ಆಯ್ತು.
ಓಕೆ, ಯಾರು ಇನ್ಸ್ಪೈರ್ ನಿಮಗೆ ಈ ರ್ಯಾಪಿಗೆ ಬರಕ್ಕೆ?
ರ್ಯಾಪ್ ಅಂದ್ರೆ ಮೊದಲನೇದಾಗಿ ಡಿವೈನ್ ಅಂತ. ಡಿವೈನ್ ಅವರು ಒಂದು ಗಲಿ ಬಾಯ್ ಅಂತ ಒಂದು ಮೂವಿ ಬಂತು ರೀಸೆಂಟ್ ಆಗಿ, I mean on twenty nineteen or twenty ಟ್ವೆಂಟಿಯಲ್ಲಿ ಅವ್ರ ಮೂವಿ ಬಂತು ಗಲಿ ಬಾಯ್ ಅಂತ. ಸೊ ಅವರ ಬಯೋಪಿಕ್ ಅವರು ಮಾಡಿದ್ದಾರೆ. ಸೊ ಅವರು ಒಂದು ಟ್ವೆಂಟಿ ಫೋರ್ಟೀನ್ ಇಂದ ಅವ್ರು ಸ್ಟಾರ್ಟ್ ಮಾಡಿರೋದು. ಅವ್ರೀಗ ತಗೊಂಡು ಹೋಗಿದ್ದಾರೆ ಹಿಪ್ ಹಾಪ್ ಸೀನ್ ನ ಇಂಡಿಯಾದಲ್ಲಿ, ಅವರೇ ಬೂಮ್ ಮಾಡಿರೋದು. ಸೊ ಯಾವತ್ತಿದ್ರು ಅವರೇ ನಮ್ಗೆ ಇನ್ಸ್ಪಿರೇಷನ್.
ಓಕೆ ಓಕೆ ಅವ್ರ ಫೇವ್ರೇಟ್ ರ್ಯಾಪ್ ನಿಮಗೆ ಯಾವ್ದು ಇಷ್ಟ?
ಸೊ ಅವ್ರದ್ದು ಫಸ್ಟ್ ಟ್ರ್ಯಾಕ್ ಕೇಳಿದೆ ನಾನು ಚಲ್ ಬಾಂಬೆ ಅಂತ ಹೇಳಿ. ಸೊ ಅದೊಂದು ಲವ್ ಟ್ರ್ಯಾಕ್ ಅದು. ಸೊ ಅದನ್ನೇ ನಾನು ಫಸ್ಟ್ ಟ್ರ್ಯಾಕ್ ಕೇಳಿರೋದು ಸರ್.
ಈ ಟ್ವೆಂಟಿ ಟೂ ಏಜ್ ಅಲ್ಲಿ ಈ ರ್ಯಾಪ್ ಬಗ್ಗೆ ಇಂಟ್ರೆಸ್ಟ್ ಬರಬೇಕು, ನೀವು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿದೀನಿ, ಹೌದು.
ಓಕೆ ಓಕೆ ಹೆಂಗೆ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾರಾ ರ್ಯಾಪಿಗೆ?
ಹೇ ಇಲ್ಲ ಇಲ್ಲ ಇಲ್ಲ. ಅಂದ್ರೆ ಆ ನಮ್ಮಮ್ಮ ಕೂಡ ಒಂದು ಆರ್ಟಿಸ್ಟ್. ಸೊ ಅವರು ಕೂಡ ಹಾಡು, ನೃತ್ಯ ಹಾಗೂ ಇನ್ನಿತರ ಚಟುವಟಿಕೆಗಳೆಲ್ಲ ಅವರು ಇರ್ತಾರೆ. ಆದ್ರೆ ರ್ಯಾಪ್ ಅನ್ನೋದು ಈಗ ನಮ್ಮ ಕೊಡಗಿನಲ್ಲಿ ಅಷ್ಟು ಫೇಮಸ್ ಆಗಿಲ್ಲ ಹೇಳ್ಬೇಕು ಅಂದ್ರೆ, ನಿಮ್ಗೂ ಕೂಡ ಗೊತ್ತಿದೆ ಅದು. ಆದ್ರೆ ಈಗ ನಾವು ಅದನ್ನ ತರ್ತಾ ಇದೀವಿ. ಸೊ ಆಬ್ವಿಯಸ್ಲಿ ನಾವು ಒಂದು ನೇಮ್ ಮಾಡಿದ್ಮೇಲೆ ಫ್ಯಾಮಿಲಿ ಅವರು ಆಬ್ವಿಯಸ್ಲಿ ಸಪೋರ್ಟ್ ಮಾಡ್ತಾರೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಆಬ್ವಿಯಸ್ ಆಗಿರ್ಲಿಲ್ಲ.
ಓಕೆ ಓಕೆ ನೀವು Madikeri ಅಲ್ಲ, ಸಾರಿ, ಗೋಣಿಕೊಪ್ಪ ದಸರಾದಲ್ಲಿ ರ್ಯಾಪ್ ಆಡಿದ್ರಲ್ಲ, ನಿಮ್ ಟೀಮ್ ಇತ್ತಲ್ಲ, ನೀವು ಒಬ್ಬರೇ ಆಡಿದ್ರು?
ಹೌದು ಹೌದು, ನಮ್ ಟೀಮ್ ಇತ್ತು. ನಮ್ ಟೀಮ್ ಹೆಸರು ಒನ್ ಕ್ಲಾನ್ ಅಂತ, ಒನ್ ಕ್ಲಾನ್ ಹಾಗೂ ಡಾರ್ಕ್ ಸ್ಟುಡಿಯೋಸ್ ಅಂತ.
ನಿಮ್ ಟೀಮ್? ಓಕೆ
ನಾವೆಲ್ಲ ಕೊಡಗಲ್ಲಿ ಒಟ್ಟಿಗೆ ಒಟ್ಟಿಗೆ ಬೆಳೆದು ಒಟ್ಟಿಗೆ ರ್ಯಾಪ್ ಮಾಡ್ತಾ ಇದ್ವಿ ಲೈಕ್ ಸೆವೆನ್ ಇಯರ್ಸ್ ಇಂದಾನು.
ಓಕೆ ಓಕೆ ನಿಮ್ಮ ಈ ಆಕ್ಚುಲಿ ಹೊರಗಡೆ rapper ಬಗ್ಗೆ ಒಂದು ಕೆಟ್ಟ ಸಂದೇಶ ಇದೆ, ಆಸ್ ಕರ್ನಾಟಕ ಆಗಲಿ ಕೇರಳ ಆಗಲಿ, ಯಾವ ತರ ಅಂತಂದ್ರೆ ರ್ಯಾಪ್ಗಳು ಧರಿಸುವಂತ ವಸ್ತ್ರಧಾರಣೆ, ಅವರ ಚಟುವಟಿಕೆಗಳು, ಅವರ ನಡವಳಿಕೆಗಳೆಲ್ಲ ಒಂದು ಡಿಫ್ರೆಂಟ್ ಆಗಿರುತ್ತೆ. ಅದು ಯಾಕೆ ಅಂತ?
ಅದು ಒಬ್ರೊಬ್ರು ಪರ್ಸ್ಪೆಕ್ಟಿವ್ ಆತರ ಇರುತ್ತೆ. ಸೊ ಬೇಸಿಕಲಿ ರ್ಯಾಪ್ ನನಗೇನು ಅಂದ್ರೆ way of expressing your feelings and emotions ಅಂತ ನನ್ ಪ್ರಕಾರ. ಸೊ ಹೊರಗಡೆ ವೆಸ್ಟ್ ಕಲ್ಚರ್ ಏನಿರುತ್ತೆ ಅದು ಆತರ ಎಕ್ಸ್ಪ್ರೆಸ್ ಮಾಡುತ್ತೆ. ಬಟ್ ಇಂಡಿಯಾ ಅಂತ ಬಂದಾಗ ಇಂಡಿಯಾದ ಅದೇ ಒಂದು ಸಪರೇಟ್ ಕಲ್ಚರ್ ಇದೆ, ಬಟ್ ನಾವ್ ಅದನ್ನ ಬ್ಲೆಂಡ್ ಮಾಡಕ್ ನೋಡ್ಬೇಕು. ಸೊ ಒಬ್ರೊಬ್ರ ಪರ್ಸ್ಪೆಕ್ಟಿವ್ ಅದು.
ಅಲ್ಲ, ಸುಮಾರು ಜನ ನಾವು ನೋಡಿದೀವಿ ಈ ರ್ಯಾಪರ್ಗಳನ್ನ, ಅವರು ಅವರ ಕೂದಲು ಬಿಡೋದು, ಅವರ ಡ್ರೆಸ್ಸಿಂಗು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇಡೀ ಜನರಿಗೆ ಡಿಫ್ರೆಂಟ್. ಅವ್ರು ಕಾಣುವಾಗಲೇ ಇವನೇನಪ್ಪಾ ಒಂಥರ ಇದ್ದಾನೆ ಜನ, ಇವನೇನ್ ಚೇಂಜ್ ಇದ್ದಾನೆ ಅಂತ ಅನ್ಕೊಳ್ತಾರೆ. ಯಾಕೆ ಅಂತ ನಿಮ್ಮ ರ್ಯಾಪರ್ಗಳಲ್ಲೇ ಒಂದು ಟೀಮ್ ಆತರ ಸಪರೇಟ್ ಆಗಿರುತ್ತಾ ಅಂತ?
ಹಾ, ಅಂದ್ರೆ ಅದು ವೆಸ್ಟ್ ಇಂದ ಬಂದ ಒಂದು ಇನ್ಫ್ಲುಯೆನ್ಸ್ ಅದು. ಸೊ ವೆಸ್ಟ್ ಅಲ್ಲಿ ಈಗ ನೋಡ್ಬೇಕಂದ್ರೆ ಇಂಡಿಯಾದಲ್ಲಿ ಈಗಾಗಿ ಬಂದಿದೆ ಆ ತರ ಒಂದು ಕಲ್ಚರ್, ಬಟ್ ವೆಸ್ಟ್ ಅಲ್ಲಿ ಅದ್ ಮೊದ್ಲೇ ಇತ್ತು. ಸೊ ಅದರ ಒಂದು ಆ ಏನ್ ಹೇಳೋದು ಇನ್ಫ್ಲುಯೆನ್ಸ್ ಈಗ ಇಂಡಿಯಾಗ್ ಬಂದಿದೆ ಅಷ್ಟೇ.
ಓಕೆ ಓಕೆ
ಸೊ ಅದಕ್ಕಾಗಿ ನಾವು ಒಂಚೂರು ಡಿಫ್ರೆಂಟ್ ಅವ್ರಿಗೆ.
ಈ ತರ ರ್ಯಾಪರ್ಗಳು ಈ ತರ ಬಟ್ಟೆ ಹಾಕ್ಬೇಕು, ಈ ತರ ನಡಿಬೇಕು ಅಂತ ಏನಾದ್ರು ರೂಲ್ಸ್ ಇಲ್ಲ?
ಏನು ಆ ತರ ಏನು
ಅಲ್ಲ, ಸುಮಾರು ಜನ ನೋಡುವಾಗ ಈ ರ್ಯಾಪರ್ಗಳು ಯಾವ ತರ ಅಂತಂದ್ರೆ ಆ, ಈ ತರ ಯಾವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಸೊಸೈಟಿಲಿ. ಅವ್ರು ಯಾವತ್ತು ಡಿಫ್ರೆಂಟ್, ಒಂಥರ ಡ್ರೆಸ್ಸಿಂಗ್ ಎಲ್ಲ ಆ ತರ ಏನಾದ್ರು ಉಂಟಾ ನಿಮ್ಮಲ್ಲಿ?
ಆ ತರ ಏನು ಇಲ್ಲ, ಆ ತರ ಏನು. ಹಾ ಹಾ
ಓಕೆ ಓಕೆ ಇವಾಗ ಟೋಟಲ್ ಆಗಿ ಎಷ್ಟು ರ್ಯಾಪ್ ಆಡಿದ್ದೀರಿ ಇದುವರೆಗೆ?
ನಾನ್ ಟೋಟಲ್ ಆಗಿ ಮಲ್ಟಿಪಲ್ ಆಗಿ ಅಂದ್ರೆ ಸಿಂಗಲ್ಸ್ ಎರಡೇ ಬಂದಿರೋದು.
ಓಕೆ
ಸೊ ಮೊದಲನೇದಾಗಿ ಹೆಣ್ಣು ಭ್ರೂಣ ಹತ್ಯೆ ಅಂತ, ಎರಡನೇದು ಸಖಿಯೇ ಅಂತ.
ಹ್ಮ್
ಸೊ ಇನ್ನ ಮುಂದೆ ಡಾನ್ ಅಂತ ಬರ್ತಾ ಇದೆ, ಬಟ್ ಬರ್ದಿರೋದು ತುಂಬಾ ಇದೆ ಸರ್. ತುಂಬಾ ಅಂದ್ರೆ ಇಲ್ಲ ಇಲ್ಲ ಬೇರೆಯವ್ರು ಆಡಿಲ್ಲ.
ಅವ್ರು ಬೇರೆಯವರು ಬೇರೆ ಬೇರೆಯವ್ರು ಆಡಿದಾರ ಇಲ್ಲ?
ಅಂದ್ರೆ ಬೇರೆ ಲೇಬಲ್ಸ್ ಗಳು ಅಪ್ರೋಚ್ ಮಾಡಿದ್ರು, ಬಟ್ ನಾವು ಅವ್ರು ಯಾರಿಗೂ ನಾನ್ ಸೆಲ್ ಮಾಡಿಲ್ಲ ಟ್ರ್ಯಾಕ್ ನ.
ಓಕೆ ಓಕೆ ಈ ರ್ಯಾಪರ್ಗಳು ನೀವು ಯಾವ ಮೈನ್ ಯಾವ ವಿಷಯ ಇಟ್ಕೊಂಡು ಬರೀತೀರಿ ನೀವೆಲ್ಲ?
ಸರ್ ಈಗ ಮೋಸ್ಟ್ ಪ್ರಾಬಬ್ಲಿ ಎಲ್ಲಾ ಮನೆಯವರು ಇಂಡಿಯನ್ ಹೌಸ್ ಹೋಲ್ಡ್ ಅಲ್ಲಿ ಏನು ಒಂದು ತಲೆಯಲ್ಲಿ ಇರೋದು ಅಂದ್ರೆ ರ್ಯಾಪ್ ಅಂದ್ರೆ ಡ್ರಗ್ಸ್ ಮಾಡೋದು, ಹುಡುಗಿರ್ ಶೋಕಿ, ಮತ್ತೆ ಹುಡುಗಿನ ಹುಡುಗಿರ್ನ ಅಂದ್ರೆ ಶಾರ್ಟ್ ಡ್ರೆಸ್ ಅಲ್ಲಿ ಎಕ್ಸ್ಪೋಸ್ ಮಾಡೋದು, ಆ ತರ ಅಂತ ಒಂದು ಮೈಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್
But according to me rap ಅಂದ್ರೆ way of expressing your thoughts. ಅದಕ್ಕೆ ನೋವಾಗಿರ್ಬೋದು, ಖುಷಿ ಆಗಿರ್ಬೋದು, ಅಥವಾ ಸೊಸೈಟಿಲಿ ಏನೋ ತಪ್ಪಾಗ್ತಾ ಇದೆಯಾ ಅದನ್ನ ಹೇಳೋದಾಗಿರ್ಬೋದು. ಸೊ ಅದನ್ನ ಕಾನ್ಶಿಯಸ್ ರ್ಯಾಪ್ ಅಂತ ಹೇಳ್ತೀವಿ. ಸೊ ಮೊದಲನೇದಾಗಿ ನಾನು ಮಾಡಿದ್ದೆ ಕಾನ್ಶಿಯಸ್ ರ್ಯಾಪ್ ಅಂತ. ಸೊ ಅದಕ್ಕೆ ನನ್ಗೆ ಒಂದು ನಾಮಿನೇಷನ್ ಆಗಿದ್ದು ನ್ಯಾಷನಲ್ ಅವಾರ್ಡ್ಗೆ. ಸೊ ಆ ತರ
ಯಾಕೆ ನ್ಯಾಷನಲ್ ಅವಾರ್ಡ್ ನಾಮಿನೇಷನ್ ಆಗಿ ಯಾಕೆ ನೀವು ತಗೊಂಡಿಲ್ಲ ಅದನ್ನು?
ಸರ್, ಆಬ್ವಿಯಸ್ ಸೀನ್ಸ್ ಏನು ಅಂದ್ರೆ ನಮ್ಮ ಈಗ ಹಿಪ್ ಹಾಪ್ ಸೀನ್ ಅಲ್ಲಿ without without any help of family or anything ನಾವು ಮಾಡೋದು ತುಂಬಾ ಕಷ್ಟ ಇದೆ.
ಹ್ಮ್
because ನೀವು ಒಂದು ಮೀಡಿಯಾ ಇದ್ರ ಇರೋದ್ರಿಂದ ನಿಮ್ಗೂ ಕೂಡ ಗೊತ್ತಿದೆ, ಒಂದು ವಿಡಿಯೋ ಶೂಟ್ ಮಾಡ್ಬೇಕು ಅಥವಾ ಒಂದು ಏನಾದ್ರು ಒಂದು ಸ್ಟುಡಿಯೋ ಹೋಗಿ ಟ್ರ್ಯಾಕ್ ರೆಕಾರ್ಡ್ ಮಾಡ್ಬೇಕು ಅಂದ್ರೆ ಅದು ಎಷ್ಟು ಎಕ್ಸ್ಪೆನ್ಸ್ ಆಗುತ್ತೆ. ಪ್ರೊಡ್ಯೂಸರ್ ಆಗಿರ್ಬೋದು, ಮತ್ತೆ ಅಲ್ಲಿರೋ ಪ್ರತಿಯೊಂದು ಆರ್ಟಿಸ್ಟ್ ಅವ್ರಿಗೇನ್ ಆಗ್ಬೋದು. ಬಟ್ ಬೀಯಿಂಗ್ ಅ ಸ್ಟೂಡೆಂಟ್ ಅದನ್ನ ಅಷ್ಟನ್ನೇ ಅಫೋರ್ಡ್ ಅಫೋರ್ಡ್ ಮಾಡೋದು ತುಂಬಾ ಕಷ್ಟ ಇದೆ. ಸೊ ಫೋನಲ್ಲಿ ರೆಕಾರ್ಡ್ ಮಾಡಿ ಮಾಡು ಮಾಡಿ ಅದೆಲ್ಲ ಆಗಲ್ಲ. ಅಂದ್ರೆ ನಮ್ಗೀಗ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗಿದೆ ಇಂಡಸ್ಟ್ರಿಯಲ್ಲಿ. ಸೊ ನಾವು ಅದನ್ನ ಮ್ಯಾಚ್ ಮಾಡ್ಬೇಕು ಅಂದ್ರೆ ನಾವ್ ಎಷ್ಟೇ ಡೀಪ್ ಆಗಿ ಲಿರಿಕ್ಸ್ ಬರೆದ್ರು ಅಂತ ಕ್ವಾಲಿಟಿಲಿ ನಾವು ಔಟ್ಪುಟ್ ಕೊಡ್ಬೇಕು.
ಓಕೆ, ಅಲ್ಲ ನೀವ್ ಹೇಳಿದ್ರಲ್ಲ ಕಾಂಪಿಟಿಷನ್ ಜಾಸ್ತಿ ಆಗ್ತಿದೆ, ಈ ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಿದೆ ಅಂತಲ್ಲ, ಕೊಡಗಲ್ಲಿ ಜಾಸ್ತಿ ಆಗ್ತಿದೆ?
ಹೌದು, ಆ ಇಂಡಿಯಾದಲ್ಲಿ I mean ಇಂಡಿಯಾದಲ್ಲಿ ಈಗ ಯಾವಾಗ ಬೂಮ್ ಆಯ್ತು ಸೀನ್ ಅಲ್ಲಿಂದ ಜಾಸ್ತಿ ಆಗ್ತದೆ.
ಹ್ಮ್ ಬಟ್ ನಾವು ನೋಡಿದಾಗೆ ಕರ್ನಾಟಕದಲ್ಲಿ ರ್ಯಾಪರ್ಗಳಿಗೆ ಅಷ್ಟು ಸ್ಕೋಪ್ ಇಲ್ಲ.
ಹ್ಮ್
ಇವನ್ ಕೇರಳ ನೋಡಿ ನೋಡಿ ನೀವು ಕೇರಳ ಅಂತಂದ್ರೆ ಅಲ್ಲಿ ಒಂದು ಜನರು, ಅಲ್ಲಿ ರ್ಯಾಪರ್ಗಳು ಅಲ್ಲಿ ಪೊಲಿಟಿಕ್ಸ್ ಮಾತಾಡ್ತಾರೆ, ಜನರ ಸಮಸ್ಯೆಗಳನ್ನ ರ್ಯಾಪ್ ಮಾಡ್ತಾರೆ. ಇಲ್ಲಿ ರ್ಯಾಪರ್ಗಳಿಗೂ ಕೇರಳ ರ್ಯಾಪರ್ಗಳಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು,
ಕೇರಳ ರ್ಯಾಪರ್ ನೀವು ನೋಡಿರೋದು ಬೇಡನ್ ಆಗ್ಲಿ, ಡ್ಯಾಬ್ಸ್ ಅವರೆಲ್ಲ ಪೊಲಿಟಿಕ್ಸ್ ಮಾತಾಡ್ತಾರೆ, ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ.
ಬೇಡ, ಹೌದು.
ನಿಮ್ಮ ರ್ಯಾಪರ್ಗಳಿಗೆ ಆತರ ಮೈಂಡ್ ಸೆಟ್ ಬಂದುಂಟಾ?
ಇಲ್ಲ ಸರ್, ನಮ್ Rapper's ಕರ್ನಾಟಕ ಸೀನ್ ಅಲ್ಲಿ ಹೇಳ್ತಾ ಇದ್ದೇನೆ ಸ್ಪೆಸಿಫಿಕ್ ಆಗಿ.
ಹ್ಮ್
ಆ ವಿಷಯ ಏನು ಅಂದ್ರೆ ಎಲ್ರು ನಾನ್ ಬೆಸ್ಟು, ನೀನ್ ಬೆಸ್ಟು, ನಾನ್ ಫಸ್ಟು, ನೀನ್ ಸೆಕೆಂಡ್ ಅಂತ ಅವ್ರ ಕಾಂಪಿಟೇಷನ್ ಅಲ್ಲಿ ಇದ್ದಾರೆ.
ಹ್ಮ್
ಬಟ್ ಆಕ್ಚುअಲ್ ಆಗಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ತಾ ಇಲ್ಲ. ಸೊ ಕೆಲವೊಂದು Rapper's ಹೇಗೆ, ನಾನು ಗನ್ ಕಲ್ಚರ್ ತಂದೆ, ಆ ಕಲ್ಚರ್ ತಂದೆ ಅಂತ ಅವರು ಟ್ರ್ಯಾಕ್ ಅಲ್ಲಿ ಹೇಳ್ತಾರೆ. ಬಟ್ ಆಕ್ಚುअಲ್ ಆಗಿ ಅವ್ರ ಲೈಫಲ್ಲಿ ಅದ್ ನಡ್ದೇ ಇರಲ್ಲ, ಅದು ಅಂತ ಸಂಗತಿಗಳೇ ನಡೆದಿರಲ್ಲ, ಸುಳ್ಳು ಹೇಳಿ ಬರ್ದಿರ್ತಾರೆ.
ಅದು ಸುಳ್ಳು ಹೇಳಿ ಬರೆಯೋದು. ಹ್ಮ್
ಆಯ್ತಾ? ಇನ್ನೊಂದ್ ಕೆಲವು ಜನ ನಮ್ ಹಾಗಿದ್ದಾರೆ ಹೀಗಿದ್ದಾರೆ ಅಂತ ಅವ್ರು ಟ್ರ್ಯಾಕ್ಸ್ ಅಲ್ಲಿ ಹೇಳ್ಕೊತಾರೆ. ಬಟ್ ಅದೇನು ಇರಲ್ಲ. ಬಟ್ ಜನಕ್ಕೆ ಏನ್ ಹೋಗುತ್ತೆ, ಒಂದ್ ಕೆಟ್ಟ ಸಂದೇಶ ಹೋಗುತ್ತೆ ಅವ್ರಿಗೆ. ಓ, ನನ್ನ ಇನ್ಸ್ಪಿರೇಷನ್ ಹಾಗ್ ಮಾಡ್ತಾ ಇದಾರೆ, ನಾನು ಹಾಗ್ ಮಾಡ್ತೀನಿ. ಅವರು ಹುಡುಗಿರ್ ಶೋಕಿ ತೋರಿಸ್ತಾ ಇದಾರೆ, ನಾವು ತೋರಿಸ್ತೀವಿ. ಸೊ ಬೇಸಿಕ್ ಬೇಸಿಕಲಿ ಏನ್ ಹೇಳ್ತೀವಿ ಅಂದ್ರೆ, ಒಬ್ಬ ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೆ ಅವರು ಗುಡ್ ವೇನ ಇನ್ಫ್ಲುಯೆನ್ಸ್ ಮಾಡಿದ್ರೆ ಜನರು ಇನ್ಫ್ಲುಯೆನ್ಸ್ ಆಗ್ತಾರೆ.
ಹ್ಮ್
ಈಗ ನೀವು ಹೇಳ್ದಂಗೆ ವೇಡನ್ ಅವ್ರ ಬ್ಯಾಕ್ ಸ್ಟೋ ಬ್ಯಾಕ್ ಗ್ರೌಂಡ್ ಸ್ಟೋರಿ ಏನಂತ ನಿಮ್ಗೂ ಗೊತ್ತು, ಅವ್ರು ಹೇಗ್ ಎಲ್ಲಿಂದ ಹೇಗ್ ಬಂದವರು, ಅವ್ರು ರೀಸೆಂಟ್ ಆಗಿ ಅವ್ರದ್ದು ಶೋಗೆ ಹೋಗಿದ್ದೆ ವೈನಾಡ್ ವೈನಾಡಲ್ಲಿ ಹೇಗೆ ಈಗ ಸ್ವಲ್ಪ ಟೈಮ್ ಹಿಂದೆ.
ಹ್ಮ್
ನೀವು ನೋಡ್ಬೇಕಿತ್ತು ಸರ್, ಅವ್ರ ಶೋಗೆ ಹಿರಿಯರು ಕೂಡ ಬಂದಿದ್ರು. I mean they are above fifty.
ಹ್ಮ್ ಹ್ಮ್
ಅವ್ ಅವ್ರು ಕೂಡ ಬಂದು ಆ ಶೋಲಿ ವೈಬ್ ಮಾಡ್ತಾ ಇದ್ರು. That's the difference sir ನಮ್ಗೂ ಅವ್ರಿಗೂ. ಸೊ ನಾನು ಆ ಕಡೆ ತಗೊಂಡ್ ಹೋಗ್ಬೇಕು ಅಂತ ನಾನು ನೋಡ್ತಾ ಇದ್ದೀನಿ, ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಆಗುತ್ತೆ ಒಂದಿನ.
ಅಲ್ಲ, ನೀವು ರ್ಯಾಪರ್ಗಳು, ನೀವು ಬೇಸಿಕ್ ಆಗಿ ಬೇಸಿಕ್ ವಿಷಯಗಳು ಮಾತಾಡ್ತೀರಿ. ಜನರ ಸಮಸ್ಯೆಗಳಾಗ್ಲಿ, ಪ್ರೆಸೆಂಟ್ ಸಿಚುವೇಶನ್ ನಮ್ಮ ಸಮಾಜದಲ್ಲಿ ಏನ್ ನಡೆಯುತ್ತಿದೆ ಅದ್ರ ಬಗ್ಗೆ ನಿಮ್ಗೆ ಕರ್ನಾಟಕದಲ್ಲಿ ಯಾರು ರ್ಯಾಪ್ ಮಾತಾಡ ಆಡಲ್ಲ, ಅದ್ರ ಬಗ್ಗೆ ಭಯ ಉಂಟಾಗ್ತದೆ ನಿಮಗೆ, ಪೊಲಿಟಿಷಿಯನ್ಸ್ ಗವರ್ಮೆಂಟ್ ಏನಾದ್ರು ಮಾಡ್ತಾರೆ ಅಂತ?
ಇಲ್ಲ ಸರ್, ನನ್ಗೆ ಆತರ ಭಯನೇ ಇಲ್ಲ, because I come from Kodagu.
Hmm
Kodagu ಅಂದ್ರೆ ಆಬ್ವಿಯಸ್ಲಿ ಗೊತ್ತು, warrior family, warrior background, blood ಅಲ್ಲೇ ಇದೆ ನಮ್ದು.
ಹ್ಮ್
ಸೊ ಆತರ ತುಂಬಾ ಟ್ರ್ಯಾಕ್ಸ್ ಇದೆ, ಮುಂದೆ ಬರುತ್ತೆ. ಆತರ ಕಾಂಟ್ರವರ್ಸೀಸ್ ಆದ್ರೂ ನೋ ಇಶ್ಯೂಸ್.
ಈ ನಿರ್ಭಯ ಬಗ್ಗೆ ನೀವು ಆ ಕೇಸ್ ಬಗ್ಗೆ ರ್ಯಾಪ್ ಮಾಡಿತ್ತು, ಅದರಿಂದ ಏನ್ ಇನ್ಸ್ಪೈರ್ ಅಂತ ನಿಮ್ಗೆ ಅದ್ ಮಾಡಕ್ಕೆ?
ಸೊ ಅದ್ರ ಹಿಂದೆ ಒಂದು ಸಣ್ಣ ಸ್ಟೋರಿ ಇದೆ. So one of my friend, so ಹುಡುಗಿ, ಅವರು ಮೈಸೂರಲ್ಲೇ ಓದ್ತಾ ಇದ್ರು.
ಹ್ಮ್ ಹ್ಮ್
ಅವರು ಬಂದು ನನ್ನ ಹತ್ರ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ. ಸೊ ಶೀಸ್ ಅನ್ ಅಟೆಂಪ್ಟ್ ಆಗಿರೋ ಒಂದು ಹುಡುಗಿ, ಅಟೆಂಪ್ಟ್ ಆಗಿರೋ ಒಂದು ಹುಡುಗಿ ಅವರು.
ಆ ಹುಡುಗಿಗೆ ಅಟೆಂಪ್ಟ್ ಆಗಿರೋ
ಸೊ ನನ್ನ ಹತ್ರ ಬಂದು ಅದು ಶೇರ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಸೊ ನಾನ್ ಥಿಂಕ್ ಮಾಡ್ತೀನಿ, ನಮ್ಮ ಮನೇಲೂ ನನ್ಗೊಂದ್ ತಂಗಿ ಇದಾರೆ, I mean ನನ್ ಕಸಿನ್ಸ್ ಇದಾರೆ ತಂಗಿ, ಅವ್ರಿಗೆ ಯಾರಾದ್ರೂ ಆತರ ಮಾಡಿದ್ರೆ ನಾವಂತೂ ಸುಮ್ನೆ ಇರ್ತಾ ಇರ್ಲಿಲ್ಲ. ಬಟ್ ಆ ಹುಡುಗಿ ಪೇರೆಂಟ್ಸ್ ಏನ್ ಮಾಡಿದ್ರು ಅಂದ್ರೆ, ಸೊಸೈಟಿಲಿ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಕಾರಣದಿಂದ ಆ ಕೇಸನ್ನೇ ಮುಚ್ಚಾಕ್ತಾರೆ. They didn't even take a single step against that person.
ಎಲ್ಲಿ ಇನ್ಸಿಡೆಂಟ್ ಆಗಿರೋದು?
ಇದು ಮ್ಯಾಂಗ್ಳೂರಲ್ಲಿ ಸರ್, ಮ್ಯಾಂಗ್ಳೂರಲ್ಲಿ.
ಮ್ಯಾಂಗ್ಳೂರಲ್ಲಿ ಆಗಿರೋ. ಅದೇನ್ ಕೇಸಿನ ಹೊರಗಡೆ ಬಂದಿಲ್ಲ?
ಇಲ್ಲ ಸರ್.
Okay okay.
So ನಾನು ಆಗ ಥಿಂಕ್ ಮಾಡಿ, ಸೊ ಇಂಟರ್ನೆಟ್ ಎಲ್ಲ ಸರ್ಫ್ ಮಾಡಿ ನೋಡ್ತಾ ಇರ್ಬೇಕಾದ್ರೆ ನಿರ್ಭಯ ಕೇಸ್ ಬಗ್ಗೆ ಗೊತ್ತಾಯ್ತು. ಸೊ ಆಬ್ವಿಯಸ್ಲಿ ನಾವು ಅವಾಗ ಚಿಕ್ಕ ವಯಸ್ಸು, ನಮ್ಗೆ ಅಷ್ಟು ನ್ಯೂಸ್ ಎಲ್ಲ ನಾವು ನೋಡ್ತಾ ಇರ್ಲಿಲ್ಲ. ಸೊ ನಾನ್ ಯಾವಾಗ ನಿರ್ಭಯ ಕೇಸ್ ಬಗ್ಗೆ ತುಂಬಾ ಸ್ಟಡಿ ಮಾಡಿದೆ, ಅದು ತುಂಬಾ ಡೀಪ್ ಆಗಿ ನನ್ನ ಹರ್ಟ್ ಮಾಡ್ತು ಸರ್ ಅದು.
ಹ್ಮ್
ಸೊ ಅವ್ರಿಲ್ಲ, ಬಟ್ ಸ್ಟಿಲ್ ಓಂ ಶಾಂತಿ ಅವರಿಗೆ. ಅವರೆಲ್ಲ ಅವ್ರ ಬಗ್ಗೆ ಇಂಟರ್ನೆಟ್ ಅಲ್ಲಿ ಅವ್ರ ಸ್ಟೋರಿ ಕೇಳಿದಾಗ ನನ್ಗೆ ಅದು ತುಂಬಾ ಅಂದ್ರೆ ತುಂಬಾ ಹರ್ಟ್ ಆಯ್ತು. ಸೊ ಅಲ್ಲಿಂದ ನಾನು ಅನ್ಕೊಂಡೆ, ಸೊ ನನ್ನಿಂದ ಒಂದು ಟ್ರ್ಯಾಕ್ ಬರ್ಬೇಕು ಈ ತರ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ನಾನು ನಮ್ಮ ಅಮ್ಮಂದು ಬರ್ಡೇ ದಿನ ಅದನ್ನ ಗಿಫ್ಟ್ ಮಾಡ್ತೀನಿ ಆ ಟ್ರ್ಯಾಕ್ ನ ಅಂತ ಹೇಳಿ ಜಾನ್ವರಿ ಟ್ವೆಂಟಿ ಸಿಕ್ಸ್ತ್ಗೆ ಅದನ್ನ ಲಾಂಚ್ ಮಾಡಿದ್ದೆ.
ಓಕೆ ಓಕೆ ಆ ಕೇಸು ಮ್ಯಾಂಗ್ಳೂರಲ್ಲಿ ಆದ ಇನ್ಸಿಡೆಂಟ್ ನಿಮಗೆ ಇನ್ಸ್ಪೈರ್ ಆಗಿದ್ದು?
ಹೌದು ಸರ್.
ಓಕೆ ಓಕೆ ಮತ್ತೆ ಈ ರ್ಯಾಪರ್ಗಳೆಲ್ಲ ಕಾರ್ಯಕ್ರಮಕ್ಕೆ ಹೋದ್ರೆ ನಿಮಗೆ ಮೈಕ್ ಆ ತರ ಇರ್ಬೇಕು, ನಿಮ್ಮ ಸ್ಟೇಜ್ ಆ ತರ ಇರ್ಬೇಕು, ಆ ಸ್ಟೇಜ್ ಬ್ಯಾಕ್ ಗ್ರೌಂಡ್ ಆ ತರ ಇರ್ಬೇಕು, ಇಷ್ಟು ಜನ ಸೇರ್ಬೇಕು, ಇಷ್ಟು ಲಕ್ಷ ಕೊಟ್ರೆ ಮಾತ್ರ ಬರ್ತಾರೆ, ಆ ತರ ಏನಾದ್ರು ಉಂಟಾ ನಿಮ್ಗೆ? ನೀವು ಡಿಮ್ಯಾಂಡ್ ಮಾಡ್ತೀರಾ ದುಡ್ಡಿಗೆ?
ಇಲ್ಲ ಸರ್, ಅಂದ್ರೆ ಕೆಲವು ಆರ್ಟಿಸ್ಟ್ ಗಳು ಮಾಡ್ತಾರೆ ಈ ಮೈನ್ ಸ್ಟ್ರೀಮ್ ಅಲ್ಲಿ ಇರೋರು, ಕರ್ನಾಟಕದಲ್ಲಿ ಇರೋರು ತುಂಬಾ ಜನ ಮಾಡ್ತಾರೆ ಆತರ ಮೈನ್ ಸ್ಟ್ರೀಮ್ ಅಲ್ಲಿ ಇರೋರು.
ಹ್ಮ್ ಹ್ಮ್
ಬಟ್ ನಾನೇನ್ ಹೇಳ್ತೀನಿ ಜನಕ್ಕೆ ಅಂದ್ರೆ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಗಳು ತುಂಬಾ ಇದಾರೆ, ಅವ್ರು ಮೈನ್ ಸ್ಟ್ರೀಮ್ ಆರ್ಟಿಸ್ಟ್ ಗಳಿಗಿಂತ ತುಂಬಾ ಒಳ್ಳೆ ಮ್ಯೂಸಿಕ್ ಕೊಡ್ತಾ ಇದಾರೆ.
ಹ್ಮ್
ಆದ್ರೆ ಜನರು ಅದನ್ನ ಕೇಳಕ್ ರೆಡಿ ಇಲ್ಲ, ಯಾಕಂದ್ರೆ ನಂಬರ್ಸ್ ಇಲ್ಲ ಅಲ್ಲಿ, ನಂಬರ್ಸ್ ಇಲ್ಲ. ಸೊ ಆಬ್ವಿಯಸ್ ನೀವು ಮೊದ್ಲು ಕೇಳಿದ್ರೆ ಅಲ್ವಾ ಅಲ್ಲಿ ನಂಬರ್ಸ್ ತೋರ್ಸೋದು. ಇವ್ರು ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಗಳನ್ನ ಕೇಳೋದಿಲ್ಲ.
ಹ್ಮ್
ಸೊ ಕೇಳಿದ್ರೆ ಅವ್ರಿಗೂ ಒಂದು ಒಳ್ಳೆ ಚಾನ್ಸ್ ಸಿಗುತ್ತೆ, ಅವರು ಬರ್ತಾರೆ ಮುಂದಕ್ಕೆ.
ಹ್ಮ್
ಅವ್ರು ಇಂಡಿಪೆಂಡೆಂಟ್ ಆರ್ಟಿಸ್ಟ್ಗಳು ಸ್ವಲ್ಪ ಎಕ್ಸಾಂಪಲ್ಸ್ ಇದೆ ಸರ್. ಆರ್ ಡಿ ಟಿಲ್ಲು ಅಂತ ಇದ್ದಾರೆ, ಅವರು ಕೊಡಗಿನವರು.
ಹ್ಮ್
ಸೊ ಮೈಸೂರ್ನ ರೆಪ್ರೆಸೆಂಟ್ ಮಾಡ್ತಾ ಇದಾರೆ, ಅವ್ರನ್ನ ಬೆಳೆಸಿದ್ ಮೈಸೂರು. ಸೊ ಅವರು ಮೈಸೂರಲ್ಲೇ ಇರೋದು. ಆರ್ ಡಿ ಟಿಲ್ಲು ಅಂತ ಆಗಿರ್ಬೋದು, ಇನ್ನ ನಿತಿನ್ ಅಂತ ಆಗಿರ್ಬೋದು, ಅವರೆಲ್ಲ ನಮ್ ಕ್ರೂ ಅವರು. ಅವರಲ್ಲಿ ಈಗ ಒಳ್ಳೆ ಒಳ್ಳೆ ಮ್ಯೂಸಿಕ್ ಕೊಡ್ತಾ ಇದಾರೆ ಸರ್, ಆದ್ರೆ ಅವ್ರು ಮುಂದಕ್ಕೆ ಬರ್ತಾ ಇಲ್ಲ.
ಓಕೆ, ನೀವು ಸ್ಟಾರ್ಟಿಂಗ್ ಹೇಳಿದ್ರಿ ಈ ರ್ಯಾಪರ್ಗಳನ್ನ ಕಂಡ್ರೆ ಈ ಸೊಸೈಟಿಯಲ್ಲಿ ಡ್ರಗ್ಸ್ ಸೇರ್ತಾರೆ, ಗಾಂಜಾ ಸೇರ್ತಾರೆ, ಒಂಥರ ಡಿಫ್ರೆಂಟ್ ಆಗಿರ್ತಾರೆ. ಯಾಕೆಂದ್ರೆ ಜನ ಯಾಕೆ ಆತರ ಅನ್ಕೊಳ್ಳೋದು ಅಂತ?
ಅಂದ್ರೆ ಮೊದ್ಲು ಯಾರು ರ್ಯಾಪ್ ಮಾಡ್ತಾ ಇದ್ರು ಇಂಡಿಯಾದಲ್ಲಿ, ಅವ್ರು ಇದನ್ನೇ ತೋರ್ಸಿರೋದು.
ಅವ್ರು ಸೇತಿದ್ರ, ಗಾಂಜಾ ಮಾಡ್ತಿದ್ರ ಅಂತ.
ಹಾ, ಅಂದ್ರೆ ಹನಿ ಸಿಂಗ್ ಆಗಿರ್ಬೋದು,
ಹ್ಮ್ ಹ್ಮ್ ಹ್ಮ್
ಅವ್ರು ಆಬ್ವಿಯಸ್ಲಿ ಪ್ರತಿಯೊಂದು ಟ್ರ್ಯಾಕ್ ಅಲ್ಲೂ ಹುಡುಗಿ ಬಗ್ಗೆ ಮಾತಾಡಿರ್ತಾರೆ, ನಶೆ ಬಗ್ಗೆ ಮಾತಾಡಿರ್ತಾರೆ, maximum of the track.
Hmm
So Indian household ಅಲ್ಲಿ ಏನಾಗ್ಬಿಟ್ಟಿದೆ, ಅದೊಂದು ಆರ್ಥೋಡಾಕ್ಸ್ ಮೈಂಡ್ ಸೆಟ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಲೂಸ್ ಜೀನ್ಸ್ ಹಾಕೊಂಡ್ರೆ, ಲೂಸ್ ಬಟ್ಟೆ ಹಾಕೊಂಡ್ರೆ rapper ಹಿಂಗೇನೆ ಇರ್ತಾರೆ.
ಓಕೆ ಹ್ಮ್
ಸೊ ಅವ್ರು ಆಬ್ವಿಯಸ್ಲಿ ನಶೆ ಮಾಡ್ತಾರೆ, ಹುಡುಗಿ ನಶೆ ಮಾಡ್ತಾರೆ ಅಷ್ಟೇ.
ನೀವ್ ಈಗ ಹೇಳಿದ್ರಲ್ಲ ಬೇಡನ್ ಕೇರಳದಲ್ಲಿ, ಅವ್ರನ್ನು ಕೂಡ ರೀಸೆಂಟ್ ಆಗಿ ಅರೆಸ್ಟ್ ಮಾಡಿದ್ರು ಗಾಂಜಾ ಸೇರ್ತಾರೆ.
ಹೌದು ಹೌದು,
ಈಗ ನಿಮಗೆ ರ್ಯಾಪರ್ಗಳಿಗೆ, ದೊಡ್ಡ ದೊಡ್ಡ ರ್ಯಾಪರ್ಗಳಿಗೆಲ್ಲ ಈ ಡ್ರಗ್ಸ್ ಸೇವನೆ ಮಾಡಿದ್ರೆ ಮತ್ತೆ ಗಾಂಜಾ ಸೇದ್ರೆ ಮಾತ್ರ ರ್ಯಾಪ್ ಆಡಕ್ಕಾಗಲ್ಲ.
ಅದು ಸುಮ್ನೆ ಸುಳ್ಳು ಸರ್. ಅದು ಅದ ಅದ್ ಆತರ ಏನು ವಿಷಯನೇ ಇಲ್ಲ ಅದು.
ಹ್ಮ್ ಹ್ಮ್
ಯಾಕಂದ್ರೆ ನನ್ಗೆ ಗೊತ್ತಿಲ್ಲ, ನಾನ್ ಮಾಡಿಲ್ಲ ಇಲ್ಲಿ ತನಕ.
ಹ್ಮ್
ಬಟ್ ಆತರ ಒಂದು ಸುಮ್ನೆ ಒಂದು ಕಾನ್ಸ್ಪಿರಸಿ ಥಿಯರಿ ಅಷ್ಟೇ, ಅದು ಬೇರೆ ಏನು ಇಲ್ಲ ಆತರ.
ಓಕೆ, Kodagu ಬಗ್ಗೆ ಒಂದು ರ್ಯಾಪ್ ಆಡ್ಬೋದಾ?
Kodagu ಬಗ್ಗೆ ಆನ್ ಕ್ಯಾಮ್ರಾ.
ಹ್ಮ್ ಬೇರೆ ನೀವು ಆಡಿದ್ರಲ್ಲ ಮಂಗಳೂರು ಆ ಕಡೆ, ಮ್ಯಾಂಗ್ಳೂರ್ ಅಲೋಶಿಯಸ್ ಇರ್ಲಿ ನೀವು ಪ್ರೋಗ್ರಾಮ್ ಮಾಡಿದ್ರಲ್ಲ.
ಓಕೆ, ಸೊ ಇದೊಂದು ಟ್ರ್ಯಾಕ್ ಸುಮ್ನೆ ಬರ್ದಿದೆ.
ಹ್ಮ್ ಹ್ಮ್
ಸೊ ಈಗ ರೀಸ್ ಈಗ ಬರ್ತಾ ಇರ್ಬೇಕಾದ್ರೆ ಬರ್ದಿದ್ ನಾನು, ಬಸ್ಸಲ್ಲಿ ಬರ್ತಾ ಇರ್ಬೇಕಾದ್ರೆ.
ಹ್ಮ್
ಸೊ ಒಬ್ಬ ಹುಡುಗ ಆ ಒಂದು ಏಜ್ ಕಳೆದು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡಾಗ ಅವನ್ ಅವನ್ ಮೈಂಡ್ ಅಲ್ಲಿ ಏನೇನ್ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಹೇಗಿರುತ್ತೆ ಅಂತ.
ಹ್ಮ್
ಸೊ ಅದ್ರ ಮೇಲೆ ಬರ್ತಿದ್ದು. ಹೊರಟಿದ್ದೀನಿ ನಾನು ಕೊಲ್ಲುವ ಕನಸಿನೆಡೆಗೆ, ಅಮ್ಮನಿಗೂ ಬೇಕಿರೋದು ಹೋಗೋದಿಕ್ಕೆ ನಾನು ನೈನ್ ಟು ಫೈವ್ಗೆ, ಅದರ ಮಧ್ಯೆ ನನ್ನ ಕನಸನ್ನೆಲ್ಲ ಕೊಲ್ಲತೊಡಗಿದ್ದೆ. ಆರ್ಟಿಸ್ಟ್ ಆಗಿ ನೋವನ್ನೆಲ್ಲ ಹಾಳೆ ಮೇಲೆ ಬರೆದೆ, ನೋವು ಬರೆದೆ, ನನಗನಸಿದ್ದನ್ನ ಮಾತ್ರ ಬರೆದೆ. ಚಿಕ್ಕ ವಯಸ್ಸಲ್ಲಿ ಕಷ್ಟ ಏನು ಅಂತ ನಾನು ಕಲಿತೆ, ಟಾಕ್ಸಿಕ್ ಫ್ರೆಂಡ್ ಸರ್ಕಲ್ ಮಧ್ಯ ನಾನು ಬೆಳೆದೆ, ಸೊಸೈಟಿ ಕಾನ್ಸೆಪ್ಟ್ ಅಲ್ಲಿ ನನ್ನ ಕನಸನ್ನ ಮರೆತೆ. ನನಗೆ ಗೊತ್ತು I am the best, life is a quest, ಮಾಡುತ್ತೆ ನಿನ್ನ ಲೈಫ್ ಇಲ್ಲಿ ಟೆಸ್ಟ್, ಮಾಡ್ಬೇಡ ಯಾರನ್ನ ಕೂಡ ಇಂಪ್ರೆಸ್, ಅಚೀವ್ ಮಾಡಿ ಮಾಡು ಮ್ಯಾನಿಫೆಸ್ಟ್, ನೆಂಟರು ಬರುತ್ತಾರೆ ಎಲ್ಲ ನೆಕ್ಸ್ಟ್, ಇಲ್ಲಿ ಬೇಡ ಲವ್ ಬೇಕು ಸೆಕ್ಸ್, ಸ್ಟ್ರೀಟ್ಸ್ ಕಲ್ಸಿದ್ದು ನಂಗೆ ಲೆಸನ್ಸ್.
Okay, good. ಈಗ ನೀವು ಬರೀ rapper ಮಾತ್ರ ಅಲ್ಲ, ಒಂದು ಕ್ರೀಡಾಪಟು, ಒಂದು ಒಳ್ಳೆ ಬಾಕ್ಸರ್ ಅಂತಂದ್ರು.
ಹೌದು.
ಚಿಕ್ಕ ವಯಸ್ಸಿಂದ ಸ್ಟಾರ್ಟಿಂಗ್ ಮಾಡಿದ್ರು ಬಾಕ್ಸಿಂಗ್?
ಇಲ್ಲ ಸರ್, ಬಾಕ್ಸಿಂಗ್ ಸ್ಟಾರ್ಟ್ ಮಾಡಿ ನಾನೊಂದು ಟೂ ಇಯರ್ಸ್ ಆಗಿರ್ಬೋದು ಅಷ್ಟೇ.
ಹ್ಮ್ ಹ್ಮ್
ಸೊ ಆಕ್ಚುಲಿ ಅಮ್ಮ ವಾಲಿಬಾಲ್ ಪ್ಲೇಯರ್. ನಾನು ಚಿಕ್ಕ ವಯಸ್ಸಿಂದ ಆಡಿ ಬಂದಿದ್ದು ವಾಲಿಬಾಲ್ ಪ್ಲೇಯರ್.
ಹ್ಮ್ ಹ್ಮ್
ಸೊ ನಿಮ್ಮ ಊರ್ ಕಡೆನೂ ನಾವು ಬಂದು ತುಂಬಾ ಆಡಿದ್ದೇವೆ.
ಹ್ಮ್
ಸೊ ತುಂಬಾ ಒಳ್ಳೆ ಟೀಮ್ ನಿಮ್ ಕಡೆ, ಅಲ್ಲೂ ಬಂದು ಆಡಿದ್ದೇವೆ. ಬಾಕ್ಸಿಂಗ್ ಅಂದ್ರೆ ನಂಗೊಂದು ಟೂ ಇಯರ್ಸ್ ಇಂದ, ಅಂದ್ರೆ ಸೇರಿದ್ದು.
ಹ್ಮ್ ಈಗ ನೀವು ಪಿ ಡಿ ಆಗಿ ವರ್ಕ್ ಮಾಡ್ತೀರಾ ಫಿಸಿಕಲ್ ಎಲ್ಲಿ?
ಹೌದು, ಸರ್ವದೇವತಾ ಇನ್ಸ್ಟಿಟ್ಯೂಷನ್ ಅಂತ, ಸೊ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ. ಎಷ್ಟು ದಿನ, ಎಷ್ಟು ಟೂ ಇಯರ್ಸ್ ಆಯ್ತಾ?
This is my second year sir.
Okay okay okay. ಯಾ ನಿಮ್ಮ ನ್ಯೂ ರ್ಯಾಪು ಯಾವಾಗ ಲಾಂಚ್ ಆಗೋದು?
ಸೊ ಈ ಟ್ವೆಂಟಿ ಇಯರ್ಗೆ ಬರುತ್ತೆ ಸರ್.
Okay okay.
ಇವತ್ತು ದಿಸ್ ಅಂದ್ರೆ ಇವತ್ತು ಸ್ಯಾಟರ್ಡೆ, ಇವತ್ತು ಸ್ಪಾಟಿಫೈ ಅಲ್ಲಿ ಮತ್ತೆ ಆಪಲ್ ಮ್ಯೂಸಿಕ್ ಮತ್ತೆ ಇನ್ನೂ ಹಲವಾರು ಪ್ಲಾಟ್ಫಾರ್ಮ್ ಅಲ್ಲಿ ಇವತ್ತು ರಿಲೀಸ್ ಆಗ್ತಾ ಇದೆ.
ಈ ನೇಮ್ ಅದರದ್ದು ಏನು ಇಂಟೆನ್ಷನ್ ಏನು ಏನು ಸಂದೇ ಮೆಸೇಜ್ ಕೊಡುತ್ತೆ?
ಡಾನ್ ಅಂತ ಟ್ರ್ಯಾಕ್ ಹೆಸರು.
ಹ್ಮ್
ಬೇಸಿಕಲಿ ಟ್ರ್ಯಾಕ್ ಏನು ಅಂತಂದ್ರೆ, ಒಬ್ಬ ಸ್ಯಾಮ್ ಅನ್ನೋ ಒಂದು ಚಿತ್ರಣ ಹೇಗಿದೆ ಅಂದ್ರೆ ಹೊರಗಡೆ ತುಂಬಾ ಲೋಫೈ, ತುಂಬಾ ಸಾಧು ಆಗಿದ್ದಾನೆ ಹುಡುಗ, ಅವ್ನ್ ಜಾಸ್ತಿ ಏನು ರಫ್ ಆಗಿ ಮಾತಾಡಲ್ಲ, ಹಾಡಿದ್ರು ಮೆಲೋಡಿಯಾಗಿ ಮಾತಾಡ್ತಾನೆ ಅನ್ನೋ ಒಂದು ತಲೆಯಲ್ಲಿ ಕೂತಿದೆ.
ಹ್ಮ್ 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 ಹ್ಮ್
ಅಂದ್ರೆ ನನ್ನ ಒಂದು ಕಲ್ಟ್ ಫಾಲೋಯಿಂಗ್ ಏನಿದೆ ಆ ಇರೋರು, ಸೊ ಅವ್ರಿಗೆ ಆತರ ಅನ್ಸುತ್ತೆ.
ಹ್ಮ್
ಬಟ್ ನಾನು ಅನ್ಕೊಂಡೆ ಎಲ್ಲಿ ತನಕ ಇಷ್ಟು ಲೋಫೈ ಆಗಿ ಮಾಡೋದು, ಒಂಚೂರು ಬೇರೆ ಏನಾದ್ರು ಎಕ್ಸ್ಪ್ಲೋರ್ ಮಾಡುವ ಜಾನ್ರಾ ಅಂತ.
ಹ್ಮ್ ಹ್ಮ್
ಸೊ ಆ ತರ ಮಾಡಿರೋದು. ಸಂದೇಶ ಏನು ಅಂದ್ರೆ, ಕೊಡಗು ಆಕ್ಚುಯಲ್ ಆಗಿ ಕೊಡಗಲ್ಲಿ ಏನ್ ನಡೆಯುತ್ತೆ ಅನ್ನೋದು.
ಏನ್ ನಡೀತಿದೆ ಕೊಡಗಲ್ಲಿ?
ಅಂದ್ರೆ ರ್ಯಾಪ್ ಸೀನ್ ಬಗ್ಗೆ ನಾನ್ ದೊಡ್ಡದು ನೀನ್ ದೊಡ್ಡದು ಅನ್ನೋ ಮಾತುಗಳು ಇಲ್ಲೂ ಇವೆ.
ಎಷ್ಟು ರ್ಯಾಪರ್ಸ್ಗಳಿದ್ದಾರೆ ಅಂತ ಕೊಡಗಲ್ಲಿ? ಅಂತ ಫೇಮಸ್ ಆದವರು, ಅಂತ ಮೈನ್ ಸ್ಟ್ರೀಮ್ ಅಲ್ಲಿ ಇರೋರು ಎಷ್ಟು ಜನ ಇದ್ದಾರೆ?
ಮೈನ್ ಸ್ಟ್ರೀಮ್ ಅಲ್ಲಿ ಯಾರು ಇಲ್ಲ ಸರ್.
ಹ್ಮ್
ಅಂದ್ರೆ ಹೇಗೆ ಅಂದ್ರೆ ಅಂಡರ್ ಗ್ರೌಂಡ್ ಸೀನ್ ಅಂತ ಬರುತ್ತೆ ರ್ಯಾಪ್ ಅಲ್ಲಿ.
ಹ್ಮ್
ಸೊ ಮೈನ್ ಸ್ಟ್ರೀಮ್ ಬಿಟ್ರೆ ಅಂಡರ್ ಗ್ರೌಂಡ್ ಸೀನ್. ಅಂಡರ್ ಗ್ರೌಂಡ್ ಅಲ್ಲಿ ಕೆಲವು ಜನ ಇದಾರೆ. ಸೊ ಅವ್ರು ಹೇಗೆ ನಾನ್ ಬೆಸ್ಟ್ ನೀನ್ ಬೆಸ್ಟ್ ಅಲ್ಲ ಅನ್ನೋ ರ್ಯಾಪ್ ಬ್ಯಾಟಲ್ ಮಾಡ್ತಾರೆ.
ಹ್ಮ್
ಸೊ ರ್ಯಾಪ್ ಬ್ಯಾಟಲ್ ಅಲ್ಲಿ ಬೇಜಾರಾದಾಗ ಅವ್ರ ಏನ್ ಮಾಡ್ತಾರೆ, ಹೋಗಿ ಒಂದು ಡಿಸ್ ಟ್ರ್ಯಾಕ್ ತಗೋತಾರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಹ್ಮ್ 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 ಓಕೆ. ಈ ರ್ಯಾಪರ್ಗಳು ಈಗ ಮೈನ್ ಸ್ಟ್ರೀಮ್ ಅಲ್ಲಿ, ನೀವು ಮೈನ್ ಸ್ಟ್ರೀಮ್ ಅಲ್ಲಿ ಇದ್ರೆ ಅಂಡರ್ ಸ್ಟ್ರೀಮ್ ಅಲ್ಲಿ
ನಾನು ಅಂಡರ್ ಗ್ರೌಂಡ್ ಅಲ್ಲಿ ಇದ್ದೀನಿ, ಮೈನ್ ಸ್ಟ್ರೀಮ್ ಇನ್ನೂ ಬರ ಬಂದಿಲ್ಲ.
ಯಾವಾಗ ಬರ್ತೀರಿ?
ಅತಿ ಶೀಘ್ರದಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರ್ತೀವಿ.
ಓಕೆ. ಡಾನು ನೀವು ಒಬ್ಬರೇ ಆಡಿದ ಬೇರೆ ಯಾರು?
ನಾನು ಮತ್ತೆ ಸ್ಕೂಬಿ ಅನ್ನೋ ಅವ್ರ ಹೆಸರು, ಪರಮ್ ಅಂತ.
ಎಲ್ಲಿಯವರು?
ಸೊ ಅವ್ರು ಮೈಸೂರವರು.
ಹ್ಮ್
ಸೊ ಅವರು ನಮ್ ಕ್ಲಾನ್ ಅಲ್ಲಿ ಇದಾರೆ. ಸೊ ಅವ್ರ ಸ್ಟೇಜ್ ನೇಮ್ ಬಂದು ಸ್ಕೂಬಿ ಅಂತ.
ಹ್ಮ್ ಹ್ಮ್ ನೀವು ಮಕ್ಳಿಗೆಲ್ಲ ರ್ಯಾಪ್ ಬಗ್ಗೆ ಹೇಳ್ಕೊಡ್ತೀರಾ?
ಅವ್ರು ಫೀಚರ್ ಮಾಡಿರೋ ಒಂದು ಟ್ರ್ಯಾಕ್ ಹೇಳ್ಕೊಟ್ಟಿದ್ದೀನಿ ಸರ್.
ಹ್ಮ್
ಅಂದ್ರೆ ಬೇರೆ Rapper's ತರ ನಾನು ಹೇಳ್ಕೊಟ್ಟಿಲ್ಲ.
ಹ್ಮ್ ಬೇರೆ Rapper's ತರ ಅಂತಂದ್ರೆ?
ಬೇರೆ Rapper's ತರ ಅಂದ್ರೆ ಅದೇ ಶೋಕಿ ಮಾಡು, ಫ್ಲೆಕ್ಸ್ ಮಾಡು, ನಾನು ಎಂಬತ್ ಸಾವಿರ ಶೂಸ್ ಹಾಕೊಂಡಿದೀನಿ, ಒಂದ್ ಲಕ್ಷ ಬಟ್ಟೆ ಹಾಕೊಂಡಿದೀನಿ, ಅದು ಹಾ ಹಾಕ್ತಾರೆ ಸರ್.
ಹ್ಮ್ ಹ್ಮ್ ಒಂದ್ ಲಕ್ಷ ಬಟ್ಟೆ ಹಾಕ್ತಾರಾ Rapper's? ಹ್ಮ್
ಅವ್ರದ್ದು ಮಿನಿಮಮ್ ಈಗ ಮೈನ್ ಸ್ಟ್ರೀಮ್ ಅಲ್ಲಿ ತಗೊಂಡ್ರೆ ಅವ್ರದ್ದು ಮಿನಿಮಮ್ ಸ್ನೀಕರ್ಸ್ ಮೇಲೆ ಅವ್ರಿಗೆ ತುಂಬಾ ಒಂದು ಒಲವು ಇದೆ.
ಹ್ಮ್
ಸೊ ಅವ್ರ ಮಿನಿಮಮ್ ಸ್ನೀಕರ್ಸ್ ಒಂದ್ ಸಿಕ್ಸ್ಟಿ ತೌಸಂಡ್ ಸೆವೆಂಟಿ ತೌಸಂಡ್ ಮೇಲೆ ಹೋಗುತ್ತೆ ಅಷ್ಟು ಹಾಕ್ತಾರೆ.
ಅಷ್ಟು ಹಾಕ್ತಾರೆ.
ಒಂದ್ ಸ್ನೀಕರ್, ಒಂದ್ ಪೇರ್ ಆಫ್ ಸ್ನೀಕರ್ಸ್ ಹೇಳಿ.
ಆಗ ನೀವು ಒಂದು ಕಾರ್ಯಕ್ರಮ ಪ್ರೋಗ್ರಾಮ್ ಹೋದ್ರೆ ಒಂದು ಟೆನ್ ಲ್ಯಾಕ್ ಅಬು ಹೇಳ್ತಾರಲ್ಲ ಮೈನ್ ಸ್ಟ್ರೀಮ್ ಅವರು.
ಮೈನ್ ಸ್ಟ್ರೀಮ್ ಅವರು ಹಾ ಫೈವ್ ಟು ಸಿಕ್ಸ್ ಲ್ಯಾಕ್ಸ್ ಅಂತೂ ಮಿನಿಮಮ್ ಸರ್.
ಓಕೆ ಓಕೆ ಅಪ್ಪ, ನೀವೆಷ್ಟು ರೂಪಾಯಿ ಬಟ್ಟೆ ಹಾಕ್ತೀರಾ?
ಹ್ಮ್ ಸರ್ ನಾನು ಇಲ್ಲ ಸರ್, ನಮ್ದು ನಾರ್ಮಲ್ ಆದ ಬಟ್ಟೆಗಳು ಅಂದ್ರೆ ಜಾರಾ ಅಷ್ಟೇ, ಮ್ಯಾಕ್ಸಿಮಮ್ ಅಂದ್ರೆ Zara sir.
ಧಾರಾಗಿ ಅಮೌಂಟ್ ಉಂಟಲ್ಲ
Two thousand three thousand rupees ಖರ್ಚು ಮಾಡ್ಬೋದು ಸರ್,
rapper, ನಾರ್ಮಲ್ ರ್ಯಾಪರ್ಗೆ ಅಷ್ಟು ಮಾಡ್ಬೋದು ಅಂತ.
ಅಷ್ಟ್ ಮಾಡ್ಬೋದು.
ಏ ನೀವು ಪ್ರೋಗ್ರಾಮ್ ಎಲ್ಲಾದ್ರೂ ನೀವು ಕಂಟೆಸ್ಟ್ ಮಾಡ್ತೀರಾ, ಹೊರಗಡೆ ಕರೀತಾರೆ, ನೀವು ಎಷ್ಟು ಅಮೌಂಟ್ ತಕೊಂಡಿದ್ದೀರಿ ತಕೊಳ್ತೀರಾ ನಾರ್ಮಲ್ ಆಗಿ?
It depend sir. Solo ಆಗಿ ಹೋದ್ರೆ ಅಂದ್ರೆ ಟೆನ್ ಫಿಫ್ಟೀನ್ ತೌಸಂಡ್, ಮತ್ತೆ ಗ್ರೂಪ್ ಅಲ್ಲಿ ಹೋದ್ರೆ ಒಂಚೂರು ಜಾಸ್ತಿ, ಆ ತರಾನು ಇರುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ಡಿಪೆಂಡ್ ಆಗುತ್ತೆ. ಅಂದ್ರೆ ನಮ್ ನಾನ್ ಮಾತಾಡಲ್ಲ, ನಮ್ ಕ್ರೂ ಅಲ್ಲಿ ಮ್ಯಾನೇಜರ್ಸ್ ಇದಾರೆ, ಅವ್ರು ಮಾತಾಡ್ತಾರೆ.
ಓಕೆ. ಈಗ ಕೊಡಗಲ್ಲಿ ನಾನು ಕೊನೆಯದಾಗಿ ಮುಗಿಸ್ತೀನಿ, ಯಾಕೆ ಕೊಡಗಲ್ಲಿ ಈ ರ್ಯಾಪರ್ಗಳಿಗೆ ಸಪೋರ್ಟ್ ಕೊಡಲ್ಲ, ಏನ್ ವಿಷಯ?
ಸೊ ಆಬ್ವಿಯಸ್ ಆಗಿ ಎಲ್ಲಾರು ಹೇಗೆ ನೋಡಿದ್ದಾರೆ ಅಂದ್ರೆ Rapper's ಗಳನ್ನ ನಿಮ್ಗೆ ಆಗ್ಲೇ ಹೇಳ್ದಂಗೆ ಇದೇ ಇದೇ ವಿಷಯ ಇರೋದು.
ಹ್ಮ್
ಅವನ್ ಅದ್ ಮಾಡ್ತಾನೆ, ಇದ್ ಮಾಡ್ತಾನೆ. ಇನ್ನೊಂದ್ ಹೇಳ್ಬೇಕು ಅಂದ್ರೆ ನಮ್ಮ ತಾಯಿ ಜೊತೆ, ನಮ್ಮ ತಾಯಿಯ ಹೆಸರು ಶೀಲಾ ಬೋಪಣ್ಣ ಅಂತ ಕೇಳಿರ್ಬೋದು, ಕೊಡಗಿನಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ದಾರೆ ಅವರು. ಸೊ ಜನರು ಹೋಗಿ ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಮಗ ಒಂದು ಗಾಂಜಾ ಸೇಯೋ ಹುಡುಗರ ಜೊತೆ ಸೇರ್ತಾನೆ, ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ ಅನ್ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮ ಅಮ್ಮನ್ಗೆ ಏನ್ ಬರುತ್ತೆ, ನಾನು ರ್ಯಾಪ್ ಮಾಡ್ತಾ ಇದ್ದೀನಿ, ಓ ಇವನ್ ಮೋಸ್ಟ್ಲಿ ಅವ್ರ ಜೊತೆ ಸೇರ್ತಾ ಇರ್ಬೋದು, ಬಟ್ ನಾನು ಅದ್ ಮಾಡಲ್ಲ, ಆಯ್ತಾ.
ಹ್ಮ್ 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 ಹ್ಮ್
ಸೊ ಆಬ್ವಿಯಸ್ಲಿ ನಮ್ ಕೊಡಗುವಲ್ಲಿ ಜನಕ್ಕೆ ಅಷ್ಟೇ ಇರೋದು, ಓ ಇವನ್ ರ್ಯಾಪ್ ಮಾಡ್ತಾನ, ಗಾಂಜಾ ಸೇಯ್ತಾನ, ಅಷ್ಟೇ.
Rapper ಅಂದ್ರೆ ಗಾಂಜಾ ಅಂತ
ಗಾಂಜಾ, rapper is equal to ganja ಅಂತ ಮೈ ಮೈಂಡ್ ಸೆಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಕೊಡಗಲ್ಲಿ ಹಂಗೆ ಆಗಿದೆ. ಓಕೆ ಓಕೆ ನಿಮ್ಮ ಹೊಸ ರ್ಯಾಪು ಚೆನ್ನಾಗಿ ಆಗ್ಲಿ, ಕೊಡಗಿನ ಹೆಸರು ಇಡೀ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗಿ ಒಳ್ಳೆ rapper ಆಗಿ ಭವಿಷ್ಯದಲ್ಲಿ ಮುಂದುವರಿರಿ.
Thank you.
ಮತ್ತೆ ಹೊಸ ರ್ಯಾಪ್ ಬರ್ತಿದೆ ಡಾನ್, ಸಕ್ಸಸ್ ಆಗ್ಲಿ ಅಂತ ಕಾಣುತ್ತಾ ಇಷ್ಟೊತ್ತಿಗೆ Coorg Daily inside story ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯ ಉದಯೋನ್ಮುಖ rapper ಮನೆಪಂಡ ಅಶ್ವಿನ್ ಅವರು ನಮ್ಮೊಂದಿಗೆ ಇದ್ದಾರೆ.
ಡಾನ್.
ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು sir. All the best ನಿಮ್ಮ ಫ್ಯೂಚರ್ಗೆ.
Thank you, thank you sir.
ಅದೇ ರೀತಿ ನಮ್ಮ ಲೊಕೇಶನಲ್ ಪಾರ್ಟ್ನರ್ ಆಗಿರುವಂತಹ the sky hotel Coorg ಅವರಿಗೆ ಕೂಡ ನನ್ನ ಪರವಾಗಿ ವಿಶೇಷ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ನಮ್ಮ INSIDE STORY ವಿಶೇಷ ಕಾರ್ಯಕ್ರಮ ಮುಂದಿನ ವಾರ ಕೂಡ ಬರಲಿದೆ. ಅದುವರೆಗೆ ನೋಡ್ತಾ ಇರಿ Coorg Daily ವೆಬ್ಸೈಟ್ ನ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.